ಹೊಸ ಬಾಳು ಸೊಗಸೆಂದುಕೊಂಡೆ, ಈ ಮನೆಗೆ ಸೊಸೆಯಾಗಿ ಬಂದೆ, ಏನೇನೋ ಹೊಸ ಆಸೆ ಕಂಡೆ, ಕಡೆಗೆಲ್ಲ ಕನಸ.
Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇದು ನನ್ನ ತವರು ಮನೆ. ನಾನು ಹುಟ್ಟಿ ಆಡಿ ಬೆಳೆದಂಥ ಮನೆ ಇದು. ನಮ್ಮ ಪುಟ್ಟ ಮನೆ, ಪುಟ್ಟ ಅರಮನೆ ಅಂತಲೇ ಹೇಳ್ಬೋದು. ಇದು ಇರೋದು 6.5 ಅಡಿ ಅಷ್ಟೇ ಇರೋದು. ಉದ್ದ 15 ಅಡಿ ಇದೆ ಮನೆ ಅಷ್ಟೇ. ನೋಡ್ಬೋದು, ನಾನಿಲ್ಲಿ ಅಡುಗೆ ಮನೇಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ಇದೇ ಅಡುಗೆ ಮನೆ, ಇದೇ ಬಚ್ಚಲ ಮನೆ, ಇದೇ ನಾವು ಇಲ್ಲಿ ಹಸು ಕುರಿ ಎಲ್ಲ ಕಟಾಕೋತೀವಿ. ಅದೇ ಜಾಗದ ನಾನು ನಿಂತಿರೋ ಜಾಗದಲ್ಲೇ ಒಂದೆರಡು ಶೆಲ್ಫ್ಗಳನ್ನ ಹಾಕ್ಕೊಂಡಿದೀವಿ. ಶೆಲ್ಫ್ ಮೇಲೆ ಅಡುಗೆ ಮಾಡಿ ಇಟ್ಕೋತೀವಿ, ಕೆಳಗಡೆ ಕುರಿಗಳನ್ನ ಕಟಾಕೋತೀವಿ. ಹಾಗೆ ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ನೋಡಿ, ಇದಿಷ್ಟೇ ಪುಟ್ಟ ಮನೆ ಅಂತಲೇ ಹೇಳ್ಬೋದು. ನಾನು ಆಡಿ ಬೆಳೆದಂಥ ಮನೆ, ಹುಟ್ಟಿದ ಮನೆ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ತಂಗಿ ತಂಗಿ ಮಕ್ಕಳು ಕೂತಿದ್ದಾರೆ. ಒಳಗಡೆ ನೋಡಿ ತೋರಿಸ್ತಾ ಇದ್ದೀನಲ್ಲ, ಅದಷ್ಟೇ ಇರೋದು ಜಾಗ. ಅಲ್ಲಿ ಕೂಡ ಒಂದು 7-8 ಅಡಿ ಉದ್ದ ಇದೆ ಅಷ್ಟೇನೆ, ಬೇರೆ ಯಾವುದು ಅಗಲ ಇಲ್ಲ ನಮ್ಮನೆ. ನಾವು ಇಲ್ಲಿ ಕೂತಿರೋ ಅಷ್ಟು ಗೊತ್ತಾಗ್ತಿದೆ ಅಲ್ವಾ, ಇಷ್ಟೇ ಅಗಲ ಇರೋದು. ಒಂದು 6 ಅಡಿ ಇದೆ ಅಷ್ಟೇ ಮನೆ. ನೋಡಿ, ನಮ್ಮದು ಪುಟ್ಟ ಹಂಚಿನ ಮನೆ, ಹಂಚಿತ್ತು, ಇವಾಗ ತೆಗೆಸ್ಬಿಟ್ಟು ಶೀಟ್ ಹಾಕ್ಸಿದೀವಿ. ನೋಡ್ಬೋದು, ಇಲ್ಲಿ ಕೆಳಗಡೆ ಇಷ್ಟೇ ಇರೋದು ಜಾಗ ನಮಗೆ. ಇದಿಷ್ಟರಲ್ಲೇ ನಾವು ಅಡುಗೆ ಮಾಡಿ ಇಟ್ಕೊಂಡು ಎಲ್ಲ ಮೇಲೆ ಎತ್ತಿಟ್ಕೊಂಡಾದ್ಮೇಲೆ ಸಂಜೆ ಆದ ತಕ್ಷಣ ಒಂದು 5 ಕುರಿಮರಿನ ಸಾಕೊಂಡಿದ್ದೀವಿ. 5 ಕುರಿಮರಿನ ಅದೇ ಜಾಗದಲ್ಲೇ ಕಟ್ಟಾಕೋತೀವಿ ನಾವು. ನಮ್ಮದು ಪುಟ್ಟ ಅರಮನೆ ಅಂತಲೇ ಹೇಳೋದು. ಮನೆ ಚಿಕ್ಕದಾದ್ರೇನು ಮನಸ್ಸು ದೊಡ್ಡದಾಗಿದೆ ಅಲ್ವಾ ಅಂತ ಹೇಳ್ತಾರೆ ತುಂಬ ಜನ. ನಮ್ಮ ಮನೆಗೆ ಬಂದವರೆಲ್ಲರೂ ನಾವು ಹಬ್ಬ ಹುಣ್ಣಿಮೆಗೆಲ್ಲ ಬಂದರೆ ಇಷ್ಟೇ ಜಾಗದಲ್ಲಿ ನೆಂಟರೆಲ್ಲ ಬರ್ತಾ ಇರ್ತಾರೆ, ಇರ್ತಾರೆ, ಹೋಗ್ತಾರೆ. ನಮ್ಮದು ಮನೆ ಚಿಕ್ಕದಾಗಿದೆ ಅಂತ ಯಾವತ್ತೂ ನಾವು ಅಂದ್ಕೊಂಡಿಲ್ಲ. ನಮ್ಮ ಮನಸ್ಸು ದೊಡ್ಡದಾಗಿದೆ ಅಷ್ಟೇ ಸಾಕು ಅನ್ನೋದ್ರಲ್ಲಿ ಬಂದಿಲ್ಲ. ನೋಡಿ, ಇಲ್ಲಿ ಇಬ್ಬರು ತಂಗಿ ಮಕ್ಕಳು, ನನ್ನ ಎಡದ ಕಡೆಗೆ ಇರೋರು ಒಬ್ಬರು ತಂಗಿ ಮಗಳು, ಕೆಳಗಡೆ ಕೂತಿರೋರು ಇನ್ನೊಬ್ಬರು ತಂಗಿ ಮಗಳು ಅವರು. ಹಾಗೆ ಅವಳೇ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ತಿದ್ದಾಳೆ ನಮ್ಮ ತಂಗಿ ಮಗಳು. ಹಾಗೆ ಹೊರಗಡೆ ಒಂದು ಎರಡು ಪಾರಿವಾಳ, ಸಾವಿರಾರು ಪಾರಿವಾಳ ಇತ್ತು. ನಾನು ಒಂದೆರಡು ಫೋಟೋ ತಗೊಳ್ಳೋಣ ಅಂತ ಹೋದೆ, ಹಾಗೆ ಒಂದು ಸಣ್ಣ ವಿಡಿಯೋ ಮಾಡಿಕೊಂಡೆ. ಸ್ವಲ್ಪ ಹತ್ರ ಹೋಗ್ತಿದ್ದಂಗೆ ಪಾರಿವಾಳ ಎಲ್ಲ ಹಾರೋಗ್ತಿತ್ತು. ಅದಕ್ಕೆ ಆಹಾರ ಹಾಕಿದ್ರು ತಿನ್ನೋದಕ್ಕೆ. ನಮ್ಮಿಂದ ಯಾಕೆ ದೂರ ಹೋಗೋದು ಅಂತ ನಾವು ಡಿಸ್ಟರ್ಬ್ ಮಾಡದೆ ಬಂದ್ಬಿಟ್ವಿ. ಹಾಗೆ ಮಾರನೆಗೆ ಇಲ್ಲಿ ನಾನು ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಿದ್ದೆ. ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ಬರೋಣ ಅಂತ ಅಂದ್ಬಿಟ್ಟು ಹೇಳಿ ಹೋಗಿದ್ದೆ. ಸುಮಾರು ನಾನು ಒಂದು 5-6 ವರ್ಷ ಆಗಿತ್ತು ಹೋಗೇ ಇರಲಿಲ್ಲ. ಇವತ್ತು ಕೂಡಿ ಬಂತು. 5-6 ವರ್ಷದಿಂದ ಹೋಗಬೇಕು ಹೋಗಬೇಕು ಅಂತ ಅನ್ಕೋತಾ ಇದ್ದೆ. ಒಂದೇ ಬಾರಿ ಹೋಗಿದ್ದಿದ್ದು ನಾನು. ಎರಡನೇ ಬಾರಿ ಹೋಗೋದಕ್ಕೆ ನನಗೆ ಇಷ್ಟು ದಿನ ಬೇಕಾಯಿತು.
ನೋಡಿ ಇಲ್ಲಿ ಇವತ್ತು ಎರಡನೇ ಬಾರಿ ನಾನು ಬರ್ತಾ ಇರೋದು ಕೊರಗಜ್ಜನ ಮುಂದೆ. ಇಲ್ಲಿ ಬಂದವ್ರಿಗೆಲ್ರಿಗೂ ತುಂಬಾ ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹತ್ರ ಯಾರೇ ದುಡ್ಡು ಇಸ್ಕೊಂಡಿರ್ಬೋದು, ವಾಪಸ್ ಕೊಡದೇ ಇರ್ಬೋದು. ಹಾಗೆ ನಮ್ಮ ಮನೆಯಲ್ಲಿ ಕಳ್ತನ ಆಗಿದೆಯಾ, ಒಡವೆ ಕಳ್ತನ ಆಗಿದೆಯಾ, ಇಲ್ಲ ನಮ್ಗೆ ಯಾರಾದರೂ ದ್ರೋಹ ಬಗೀತಿದಾರಾ, ಯಾವುದೇ ಮಾಟ ಮಂತ್ರ ಆಗಿದೆಯಾ, ಇಲ್ಲಿ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ. ನಾವು ಇಲ್ಲಿ ಬರೋದಕ್ಕೂ ಮುಂಚೆನೆ ಕೊರಗಜ್ಜನ ಮನಸ್ಸಿನಲ್ಲೇ ನೆನೆಸ್ಕೊಂಡು ಮನೆಯಲ್ಲಿ ಒಂದು ಹರಕೆ ಕಟ್ಟಿ ಒಂದು ವಾರ 15 ದಿನ ಬಿಟ್ಕೊಂಡು ಬನ್ನಿ, ನಿಮಗೆ ಒಳ್ಳೇದಾಗುತ್ತೆ. ಇಲ್ಲಿ ನೋಡಿ, ನಾನು ನಮ್ಮ ಫ್ರೆಂಡ್ ಇಬ್ಬರು ಹೋಗಿದ್ದು. ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಇವತ್ತು ಆಸೆ ಈಡೇರ್ತು ಅಂತ ತುಂಬಾ ಖುಷಿ ಆಯಿತು. ಇಲ್ಲಿ ಬಂದಮೇಲೆ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನನಗೆ. ನಾನು ಮೊದಲು ಹೋಗಿದ್ದಿದ್ದು ಮೈಸೂರಲ್ಲಿ ಹೋಗಿದ್ದೆ, ಇದು ಚನ್ನಪಟ್ಟಣ. ಅದು ಚನ್ನಪಟ್ಟಣ ಅಡ್ರೆಸ್ಸು ಕೇಳಿದ್ದು ನಾನು ಸೌಮ್ಯ ಅವ್ರನ್ನ ಕೇಳಿದೆ. ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಾರಲ್ಲ ಸೌಮ್ಯಶ್ರೀ ಅವ್ರನ್ನ ಕೇಳಿದೆ. ಅಷ್ಟು ದೊಡ್ಡ ಯೂಟ್ಯೂಬರ್ಗೆ ನಾನು ಒಂದು ಕಮೆಂಟ್ ಮಾಡಿದೆ, ಅಕ್ಕ ಅಡ್ರೆಸ್ ಹೇಳಿ ಅಕ್ಕ ಅಂತ ಇನ್ಸ್ಟಾದಲ್ಲಿ. ಅವರು ಇನ್ಸ್ಟಾದಲ್ಲಿ ಅಡ್ರೆಸ್ ಕಳಿಸಿದ್ರು. ಅಡ್ರೆಸ್ ಕಳ್ಸಿದ್ಮೇಲೆ ನಾನು ಹೋಗಿದ್ದು ಬಂದೆ. Thank you ಸೌಮ್ಯ ಅಕ್ಕ, thank you so much ಅಕ್ಕ ಅಡ್ರೆಸ್ ಕೊಟ್ಟಿದ್ದಕ್ಕೆ. ತುಂಬಾ ಖುಷಿ ಆಯಿತು. ಅಲ್ಲಿ ಹೋಗಿ ಬಂದಮೇಲೆ ಮನಸ್ಸು ಕೂಡ ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ತುಂಬ ಜನ ಅಡ್ರೆಸ್ ಕೇಳಿದ್ರು ತುಂಬ ಸತಾಯಿಸ್ತಾರೆ ಕೊಡೋದಕ್ಕೆ. ಸೌಮ್ಯಕ್ಕ ನಾನು ಕಮೆಂಟ್ ಹಾಕಿದ ತಕ್ಷಣವೇ ಒಂದು 10 ನಿಮಿಷದಲ್ಲೇ ನನಗೆ ರಿಪ್ಲೈ ಕೊಟ್ಟರು. ಅವರು ಅಡ್ರೆಸ್ ಕಳಿಸಿದ್ರು. ತುಂಬಾ ಖುಷಿ ಆಯಿತು. ಅವಾಗ ಅಂದ್ಕೊಂಡೆ ನಾನು, ಇಷ್ಟು ದಿನ ಬರೋದಕ್ಕೆ ಇಷ್ಟು ಇದಾಗಿತ್ತೇನೋ, ಅವ್ರ ಮುಖಾಂತರ ನಾನು ಇಲ್ಲಿಗೆ ಬರಬೇಕಿತ್ತೇನೋ, ದೇವ್ರ ಇಚ್ಛೆ ಇತ್ತು ಇಲ್ಲಿಗೆ ಬರೋ ಅಂಥದ್ದು. ನೋಡಿ, ಒಬ್ಬರಿಂದ ಅಡ್ರೆಸ್ ತಿಳ್ಕೊಂಡು ನಾನು ಇಲ್ಲಿಗೆ ಬಂದಿದ್ದು ತುಂಬಾ ಖುಷಿ ಆಯಿತು. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಡ್ರೆಸ್ ಕೊಟ್ಟಿದ್ದಕ್ಕೆ. ನನಗೆ ಮಂಗ್ಳೂರಿಗೆ ಹೋಗಬೇಕು ಅಂತ ತುಂಬ ಆಸೆ ಆಯಿತು. ಆದರೆ ಮಂಗ್ಳೂರಿಗೆ ಹೋಗೋದಕ್ಕೆ ಹಾಗೇ ಇಲ್ಲ ನನಗೆ. ಒಂದು 5-6 ವರ್ಷದಿಂದ ತುಂಬ ಅನ್ಕೋತಾ ಇದ್ದೀನಿ ಮಂಗ್ಳೂರಿಗೆ ಹೋಗಬೇಕು ಅಂತ, ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿಲ್ಲ ನಾನು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಒಂದು 10 ನಿಮಿಷ ಕೂತ್ಕೊಂಡು ಅವರು ಕೂಡ ಪೂಜೆ ಮಾಡಿದವರು ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ತುಂಬಾ ಖುಷಿ ಆಯಿತು. ನಾನು, ನಮ್ಮ ಫ್ರೆಂಡು, ನನ್ನ ಮಗಳು, ಒಂದು ಪಾಪು ಎಲ್ಲ ಹೋಗಿದ್ದು. ತುಂಬಾ ಖುಷಿ ಆಯಿತು. ನಾವೇನೇ ಕೇಳಿದ್ರು ಬೇಜಾರಿಲ್ದೇ ಕೂಡ ಆನ್ಸರ್ ತುಂಬ ಚೆನ್ನಾಗಿ ಮಾಡಿದ್ರು ಅವರು. ಅವ್ರು ಮಾತಾಡೋದನ್ನು ನಾನು ವಿಡಿಯೋ ಹಾಕಿಲ್ಲ ಇಲ್ಲಿ. ತುಂಬ ಚೆನ್ನಾಗಿ ಮಾತಾಡಿದ್ರು. ಮತ್ತು ಆಟೋದವ್ರನ್ನೂ ಕೂಡ ವೆಯ್ಟ್ ಮಾಡಿ, ಅವರು ರಿಟರ್ನ್ ಬರ್ತಾರೆ, ಇಲ್ಲಿಂದ ಹೋಗೋದಕ್ಕೆ ತುಂಬ ವೆಯ್ಟ್ ಮಾಡಬೇಕಾಗುತ್ತೆ, ಅವರು 10 ನಿಮಿಷ ವೆಯ್ಟ್ ಮಾಡಿ ಅಂತ ನಮಗೆ ಆಟೋದವ್ರನ್ನೂ ಕೂಡ ವೆಯ್ಟ್ ಮಾಡಿಸಿ ಕಳಿಸಿದ್ರು ಆಟೋ ಹತ್ಸಿ. ತುಂಬಾ ಖುಷಿ ಆಯಿತು. ಬಂದ್ರ ಹೋದ್ರ ನಂಗೆ ಇರ್ತಾರೆ ಅವರು, ಆ ರೀತಿ ಅಂದ್ಕೊಳ್ಳಿಲ್ಲ.
ಆಟೋದವ್ರನ್ನೂ ಕೂಡ ಪೂಜೆ ಆದ ತಕ್ಷಣ ಸ್ಟ್ಯಾಂಡ್ ಒಳಗಡೆನೆ ಬಿಟ್ಬಿಡಿ ಅಂತ ಹೇಳಿ ನಮ್ಮನ್ನು ಕಳಿಸಿದ್ರು. ಅದು ತುಂಬಾ ಖುಷಿ ಆಯಿತು. ನಾವು ಯಾರ್ದೋ ಬೇರೆಯವರ ಇದಕ್ಕೆ ಹೋಗಿದ್ದೀವಿ ಅಂತ ಅನ್ನಿಸ್ಲಿಲ್ಲ, ನಾವೆಲ್ಲೋ ನಮ್ಮ ತಂದೆ ತಾಯಿ ಮನೆಗೆ ಹೋಗಿದ್ದೀವೇನೋ ಅಂತ ಅನ್ನಿಸ್ತು. ಯಾಕಂದರೆ ಯಾವುದೇ ಆಟೋದವರಾಗಿರ್ಬೋದು, ಯಾವುದೇ ದೇವಸ್ಥಾನಗಳಿಗೆ ಹೋಗಿರ್ಬೋದು, ನಾವು ಆಟೋಗಳವರು ಬಿಟ್ಬಿಟ್ಟು ಹೋಗ್ತಾರೆ. ಆದರೆ ಇಲ್ಲಿಗೆ ಹೋದ್ಮೇಲೆ ಅವರು ನಿನ್ನೆ ಅಲ್ಲಿ ಆಟೋ ಹಿಡಿಯುವಾಗ ನೋಡ್ಬಿಟ್ಟು ಹೇಳಿದ್ರು, ಒಂದು 10 ನಿಮಿಷ ವೇಟ್ ಮಾಡಿ ಬರ್ತಾರೆ ಅಲ್ಲಿ ಅಂತ ಹೇಳಿ ಕಳಿಸಿದ್ರು.